ಕಾಟೇರ ಕಳೆದ ವರ್ಷ ರಿಲೀಸ್ ಆಗಿ ಸೂಪರ್ ಹಿಟ್ ಎನಿಸಿಕೊಂಡಿರೋ ಸಿನಿಮಾ 50 ದಿನ ಕಂಪ್ಲೀಟ್ ಮಾಡಿ ಸೆಲೆಬ್ರೇಟ್ ಮಾಡಿದೆ. ಈ 50 ದಿನದ ಸೆಲೆಬ್ರೇಷನ್ನಲ್ಲಿ ಕಾಟೇರದ ಹುಟ್ಟಿನ ಬಗ್ಗೆ ಕಾಂಟ್ರವರ್ಸಿ ಸೃಷ್ಟಿಯಾಗಿದೆ. ಒಬ್ಬೊಬ್ಬರ ಕಥೆನೂ ಒಂದೊಂಥರ, ಒಂದೊಂದು ಕಥೆನೂ ಡೌಟುಗಳನ್ನೇ ಹುಟ್ಟು ಹಾಕ್ತಾ ಇದೆ. ಯಾರೊಬ್ಬರು ಕಂಪ್ಲೀಟ್ ಸತ್ಯ ಹೇಳ್ತಾ ಇಲ್ಲ. ಅವರು ಅವತ್ತು ಹೇಳಿದ್ದು ನಿಜಾನ, ಇವತ್ತು ಹೇಳ್ತಾ ಇರೋದು ನಿಜಾನ, ಡೌಟೋ ಡೌಟು. ಅದೆಲ್ಲವನ್ನ ನೋಡೋಣ. ಸ್ಪೆಷಲ್ you YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಾಟೇರ ಇದು ಈಗ ಶುರುವಾದ ಕಥೆಯಲ್ಲ. ಸಿನಿಮಾ ನಡೆಯೋದು 70-80ರ ದಶಕದಲ್ಲಿ. ಕಥೆ ಬರೆದಿರೋದು ಜಡೇಶ್ ಕುಮಾರ್ ಹಂಪಿ, ಡೈರೆಕ್ಷನ್ ಮಾಡಿರೋದು ತರುಣ್ ಸುಧೀರ್. ಆದರೆ ವಿವಾದದ ಕಿಡಿ ಹೊತ್ತಿದ್ದು ರಾಬರ್ಟ್ ಚಿತ್ರದ ನಿರ್ಮಾಪಕ ಉಮಾಪತಿ ಅವರ ಹೇಳಿಕೆಯಿಂದ. ಅದಕ್ಕೆ ಬೆಂಕಿ ಹಚ್ಚಿ ಧಗ ಧಗನೆ ಉರಿಯುವಂತೆ ಮಾಡಿರೋದು ದರ್ಶನ್. ಹಾಗಾದರೆ ನಿಜಕ್ಕೂ ಕಾಟೇರ ಟೈಟಲ್ ಹುಟ್ಟಿದ್ದಾದರೂ ಎಲ್ಲಿ? ಬರೋಬ್ಬರಿ 3 ನಿಮಿಷ ಇರೋ ಈ ಹೇಳಿಕೆಯನ್ನ ನೋಡಿದ್ರೆ ಇದು ದರ್ಶನ್ ಅವರೇ ಕೊಟ್ಟ ಟೈಟಲ್ಲು ಮತ್ತು ಕಥೆ ಅನ್ಸುತ್ತೆ.
ಟೈಟಲ್ ನಾನು ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಬನ್ನಿ ಬನ್ನಿ ಡೈರೆಕ್ಟ್ರೆ. ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ, ಯಾಕಂದ್ರೆ ನಾವೆಲ್ಲ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೆ ಮಾತಾಡ್ಬೇಕು. ಟೈಟಲ್ ಸ್ವಲ್ಪ ಕತೆ ನೀವು ಹೇಳಿ ಸ್ವಾಮಿ.
ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಅದು ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು, ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ಟರು. Thank you Ramamurthy sir.
ಆದರೆ ಇದೇ ದರ್ಶನ್ ಅವರು ಕೆಲವೇ ತಿಂಗಳ ಹಿಂದೆ ಗರಡಿ ಅನ್ನೋ ಸಿನಿಮಾ ಮಾಡಿದ್ರಲ್ಲ, ಅಲ್ಲಿ ಹೇಳಿದ್ದ ಕಥೆನೇ ಬೇರೆ. ಗರಡಿ ಸಿನಿಮಾದಲ್ಲಿ ದರ್ಶನ್ ಅತಿಥಿ ನಟರಾಗಿ ನಟಿಸಿದ್ರು. ಅಲ್ಲಿ ಕಾರ್ತಿಕ್ ಅವರ ಬಗ್ಗೆ ಅವರ ಸ್ನೇಹಿತರು ಇವರನ್ನ ನಾವೆಲ್ಲ ಕಾಟಿ ಕಾಟಿ ಅಂತ ಕರಿತೀವಿ ಅಂತ ಹೇಳಿದ್ರಂತೆ. ಕಾಟಿ ಕಾಟಿ ಅಂತ ಹೆಸರು ಕೇಳಿ ಕಾಟೇರ ಟೈಟಲ್ ಹುಟ್ಟಿತು ಅಂತ ಹೇಳಿದ್ದವರು ಇದೇ ದರ್ಶನ್. ಖುದ್ದು ದರ್ಶನ್ ಅವರೇ ಹೇಳಿದ್ರು.
ಇವತ್ತು ಇಲ್ಲಿ ಗರಡಿ ಗರಡಿ ಸಿನಿಮಾದು. ಈಗ ನನ್ನ ಮುಂದಿನ ಸಿನಿಮಾ ಯಾವುದು ಅಂತ ಯಾರಿಗನ್ ಗೊತ್ತಾ? ಯಾವುದು? ಅದಕ್ಕೊಂದು ಕತೆ ಹೇಳ್ಬಿಡ್ತೀನಿ ತಡ್ರಿ, ಯಾಕಂದ್ರೆ ನಿಮ್ಗೆ ಇಲ್ಲಿ ರಾಣೆಬೆನ್ನೂರಿಗೆ ನಾನು ಹೇಳ್ಬೇಕದನ್ನ. ಬಾಪ ಪುಣ್ಯಾತ್ಮ, ಇವನ ಹೆಸರು ನಿಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ, ಕಾರ್ತಿಕ್ ಅಂತ ಅಲ್ವಾ? ಪೈಲ್ವಾನ್ ಫೋಟೋ ಅಂತಾನು ಗೊತ್ತಿದೆ ಅಲ್ವಾ ನಿಮ್ಗೆ? ಇವನ್ನ ಪರಿಚಯ ಮಾಡಿದ್ ನಮ್ ದೇಶಿಗೌಡರು ಅವತ್ತು. ಅಣ್ಣ ಇವನ್ ಕಾಟಿ ಅಂತ ಅಣ್ಣ, ಕಾಟಿನಾ? ಏನ್ ಕಾಟಿ? ಅವನ ಹೆಸರು ಇದು ಏನೋ ಕಾರ್ತಿಕ್ ಅಂತ, ನಾವೆಲ್ಲ ಕಾಟಿ ಕಾಟಿ. ಏ ಚೆನ್ನಾಗಿದೆಯಲ್ಲ ಇದು, ಟೈಟ್ಲ್ ಇಟ್ಕೊಳ್ಳೋಣ ಅಂತ ನಾನು ಕಾಟೇರ ಮಾಡ್ಕೊಂಡೆ ಅಷ್ಟೇನೆ, ಇನ್ನೇನಿಲ್ಲ. ಅದಕ್ಕೆ ಇವನೇ ಕಾರಣ. ಒಂದೊಳ್ಳೆ ಪಟು, ಪೈಲ್ವಾನ್ ಪಟು, ಆಲ್ the best, ಚೆನ್ನಾಗಿರ್ಲಿ. ನಿಮ್ ಪ್ರೀತಿ ಪ್ರೋತ್ಸಾಹ ಇಂಥ ಪೈಲ್ವಾನ್ಗಳು ಕೊಡಿ ಅಂತ ಹೇಳ್ತೀನಿ. ನಿಮ್ ರಾಣೆಬೆನ್ನೂರಲ್ಲಿ ಈ ತರ ಪಟುಗಳು ತುಂಬಾ ಇದ್ದಾರೆ, ಅವ್ರನ್ನೆಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಆದರೆ ಈಗ ಕಾಟೇರದ ಟೈಟಲ್ ರಾಬರ್ಟ್ ಸಿನಿಮಾ ಮಾಡುವಾಗಲೇ ಬಂದಿತ್ತು, ಆಗಲೂ ನಾನೇ ಟೈಟಲ್ ಕೊಟ್ಟೆ ಅಂದಿದ್ದಾರೆ. ಎರಡರಲ್ಲಿ ಯಾವುದು ಸತ್ಯ? ಅಷ್ಟೇ ಅಲ್ಲ, ದರ್ಶನ್ ಅವರ ಫಾರ್ಮ್ ಹೌಸಿನಲ್ಲಿ ಕಾಟೇರ ಅನ್ನೋ ಕುದುರೆ ಇತ್ತಂತೆ. ಆ ಕುದುರೆಯ ನೆನಪಿಗಾಗಿ ಕಾಟೇರ ಅನ್ನೋ ಟೈಟಲ್ ಇಟ್ಟರಂತೆ. ಇದು ಈಗ ನಟ ದರ್ಶನ್ ಕ್ಯಾಂಪಿನಲ್ಲಿರೋ ಮಹೇಶ್ ಕುಮಾರ್ ಹೇಳ್ತಿರೋ ಮಾತು. ಈ ಮಹೇಶ್ ಕುಮಾರ್ ಯಾರಪ್ಪ ಅಂದ್ರೆ ಈ ಹಿಂದೆ ಅಯೋಗ್ಯ ಮಹೇಶ್ ಎಂದೇ ಫೇಮಸ್ ಆಗಿರೋ ನಿರ್ದೇಶಕ. ಈಗ ಕಾಂಟ್ರವರ್ಸಿಯಲ್ಲಿರೋ ಉಮಾಪತಿ ಶ್ರೀನಿವಾಸ್ ಅವರ ಬ್ಯಾನರಿನಲ್ಲಿ ಮದಗಜ ಅನ್ನೋ ಸಿನಿಮಾ ಮಾಡಿದ್ರು ಕೂಡ. ಆ ಮದಗಜ ಫ್ಲಾಪ್ ಆಗಿತ್ತು. ಅಂದಹಾಗೆ ಈ ಕಾಟೇರದ ಕಥೆಯಲ್ಲಿ ಕೂಡ ಮದಗಜ ವಿಷಯ ಬರುತ್ತೆ. ದರ್ಶನ್ ಅವರ ಕೆರಿಯರಿನ ಹಿಟ್ ಸಿನಿಮಾಗಳಲ್ಲೊಂದಾಗಿರೋ ರಾಬರ್ಟ್ ಚಿತ್ರದ ಪ್ರೊಡ್ಯೂಸರ್ ಉಮಾಪತಿ ಶ್ರೀನಿವಾಸ್. ರಾಬರ್ಟ್ ರಿಲೀಸ್ ಟೈಮಲ್ಲಿ ದರ್ಶನ್ ಮತ್ತು ಉಮಾಪತಿ ಇಬ್ಬರನ್ನು ನೋಡಿದ ಚಿತ್ರರಂಗ ರಾಜ್ಕುಮಾರ್, ಚಿ ಉದಯಶಂಕರ್, ಅಂಬರೀಶ್ ವಿಷ್ಣುವರ್ಧನ್, ಶಿವಣ್ಣ ಗುರುದತ್, ಶಾರುಖ್ ಖಾನ್ ಕರಣ್ ಜೋಹರ್, ಚಿರಂಜೀವಿ ಅಲ್ಲು ಅರವಿಂದ್ ಅವರಿದ್ದಂತೆ ಅಂತೆಲ್ಲ ಮಾತನಾಡಿಕೊಂಡಿತ್ತು. ದರ್ಶನ್ ಅವರನ್ನ ಉಮಾಪತಿ, ಉಮಾಪತಿ ಅವರನ್ನ ದರ್ಶನ್ ಅಷ್ಟರ ಮಟ್ಟಿಗೆ ಹೊಗಳ್ತಾ ಇದ್ರು. ಅದಾದ ಮೇಲೆ ಇಬ್ರು ಡ್ಯಾಶ್ ಡ್ಯಾಶ್ ಭಾಷೆನಲ್ಲಿ ಬೈದಾಡ್ಕೊಂಡ್ರು. ಇತ್ತೀಚೆಗೆ ಇದೇ ಉಮಾಪತಿ ಉಪಾಧ್ಯಕ್ಷ ಅನ್ನೋ ಸಿನಿಮಾ ಮಾಡಿದಾಗ ಚಿಕ್ಕಣ್ಣ ಅವರನ್ನ ಪ್ರಮೋಟ್ ಮಾಡಿದ್ರು ದರ್ಶನ್. ಉಮಾಪತಿನೂ ದರ್ಶನ್ ಅವರ ಬಗ್ಗೆ ಒಳ್ಳೆ ಮಾತನ್ನೇ ಆಡಿದ್ರು. ಎಲ್ಲ ಸರಿ ಹೋಗಿರ್ಬೇಕು ಅನ್ಕೊಂಡಿದ್ದಾಗ್ಲೇ ಈಗ ಮತ್ತೆ ದರ್ಶನ್ ಮತ್ತು ಉಮಾಪತಿ ಅವರಿಬ್ರು ಬೈದಾಡ್ಕೊಂಡಿದ್ದಾರೆ. ಹಂಗಾದ್ರೆ ರಿಯಲ್ ಕಥೆ ಏನು ಅಂತ ನೋಡಿದ್ರೆ ಉಮಾಪತಿ ಅವರು ಹೇಳೋ ಪ್ರಕಾರ ಕಾಟೇರ ಟೈಟಲ್ ದರ್ಶನ್ ಅವರೇ ಕೊಟ್ಟಿದ್ದು, ಟೈಟಲ್ ರಿಜಿಸ್ಟರ್ ಮಾಡಿಸಿದ್ದು ಅವರೇ. ಆದ್ರೆ ಉಮಾಪತಿ ಅವರ ಬ್ಯಾನರಿನಲ್ಲೇ ಇತ್ತು. ಉಮಾಪತಿ ಅವರೇ ರೆಸಾರ್ಟ್ ಬುಕ್ ಮಾಡಿ ಅಲ್ಲಿ ಜಡೇಶ್ ಮತ್ತೆ ತರುಣ್ ಅವರನ್ನ ಕೂರಿಸಿ ಕಾಟೇರಕ್ಕೆ ಕಥೆ ಮಾಡಿಸಿದ್ರು. ಹಂಗಂತ ಈಗ ಬರೆದಿರೋ ಕಥೆ ಉಮಾಪತಿ ಬರೆಸಿದ್ದ ಕಾಟೇರದಲ್ಲಿ ಇರಲಿಲ್ಲ. ಉಮಾಪತಿ ಬರೆಸಿದ್ದ ಕಾಟೇರ ಟೈಟಲಿನ ಕಥೆಯಲ್ಲಿ ರಸ್ಲಿಂಗ್ ಸ್ಟೋರಿ ಅಂದ್ರೆ ಕುಸ್ತಿಪಟುಗಳ ಗರಡಿ ಮನೆಯ ಕಥೆ ಇತ್ತು. ಈಗ ರಿಲೀಸ್ ಆಗಿರೋ ಕಾಟೇರದಲ್ಲಿ ಉಳುವವನೇ ಭೂಮಿಯ ಒಡೆಯ, ಜಾತಿ ಶೋಷಣೆಯ ಕಥೆ ಇದೆ. ಅದನ್ನ ಓಪನ್ ಆಗಿ ಉಮಾಪತಿ ಕೂಡ ಹೇಳ್ಕೊಂಡಿದ್ದಾರೆ. ಇದೆಲ್ಲ ಆಗಿದ್ದು 2017ರಲ್ಲಿ, ಅಂದ್ರೆ ಸುಮಾರು 7 ವರ್ಷಗಳ ಹಿಂದೆ. 2017ರಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಉಮಾಪತಿ ಅವರೇ ತರುಣ್ ಮತ್ತು ಜಡೇಶ್ ಅವರಿಗೆ ಅಡ್ವಾನ್ಸ್ ದುಡ್ಡು ಕೊಟ್ಟಿದ್ರಂತೆ. ಮನೆಯವರು ಗೆಳೆಯರೆಲ್ಲ ಹಬ್ಬದ ದಿನ ಕೊಡೋದು ಬೇಡ ಅಂದ್ರೂ ಕೊಟ್ಟಿದ್ರಂತೆ. ಆಮೇಲೆ ದರ್ಶನ್ ಮತ್ತು ಉಮಾಪತಿ ಕಿತ್ತಾಡ್ಕೊಂಡ ಕಾರಣಕ್ಕೆ ಸಿನಿಮಾ ಆಗಲಿಲ್ಲ ಅಂತಾರೆ ಉಮಾಪತಿ.
ಅಷ್ಟೇ ಅಲ್ಲ, ಇದೇ ಉಮಾಪತಿ ಮದಗಜ ಸಿನಿಮಾ ಮಾಡುವಾಗ ಆದ ಗೊಂದಲವನ್ನು ಹೇಳಿದ್ದಾರೆ. ಶ್ರೀಮುರಳಿ ನಟನೆಯಲ್ಲಿ ಬಂದ ಮದಗಜ ಚಿತ್ರದ ಟೈಟಲ್ಲು MG Ramamurthy ಅನ್ನೋರ ಬಳಿ ಇತ್ತಂತೆ. ಮಹೇಶ್ ಅವರು ಟೈಟಲ್ಲು ಯೋಗರಾಜ್ ಭಟ್ ಅವರ ಬ್ಯಾನರಿನಲ್ಲಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಫಿಲಿಂ ಚೇಂಬರಿನವರು ಮತ್ತು ಉಮಾಪತಿ ಈ ಟೈಟಲ್ಲು ಇದ್ದದ್ದು MG ರಾಮಮೂರ್ತಿಯವರ ಹತ್ತಿರ ಅಂತಿದ್ದಾರೆ.
ಈಗಾಗಲೇ ಈ ಸುದ್ದಿ ಆಲ್ರೆಡಿ ಎಲ್ಲ ಚಾನಲ್ಗಳು ಬಂದಿದೆ. ಒರಿಜಿನಲ್ ಆಗಿ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿದವರು ಉಮಾಪತಿಯವರೇ. ಅದಕ್ಕೆ ಕಾಟೇರ ಸಿನಿಮಾಗೆ ಯಾವಾಗ 8/7/2017ರಿಂದ ಮಾಡಿದ್ದಾರೆ ಉಮಾಪತಿಯವರು. ಅದಾದ ನಂತರ ಅವರು 15/12/18ರೊಳಗೆ 2018ಗೆ MG ರಾಮಮೂರ್ತಿಯವರಿಗೆ ಅದನ್ನು ಓನರ್ಶಿಪ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಒಂದು ಸಲ ಓನರ್ಶಿಪ್ ಟ್ರಾನ್ಸ್ಫರ್ ಮಾಡಿದ್ರೆ ರೈಟ್ಸ್ ಎಲ್ಲ MG ರಾಮಮೂರ್ತಿಗೆ ಆಗುತ್ತೆ. ಇನ್ ಟರ್ಮ್ಸ್ ಆಫ್ that ಅದಕ್ಕೆ ರಿಟರ್ನ್ ಆಗಿ ಅವರು ಮದಗಜ ಅನ್ನೋ ಒಂದು ಟೈಟ್ಲನ್ನ ಅವರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅವತ್ತಿನ ದಿನವೇ ಮಾಡಿ ಕೊಟ್ಟಿದ್ದಾರೆ. ಸೊ ಮದಗಜ ಸಿನಿಮಾ ಅವ್ರು ಮಾಡ್ತಾಯಿದ್ರು. ಆ ಟೈಟ್ಲಿಗೆ ಸ್ವಲ್ಪ ಸಮಸ್ಯೆ ಇತ್ತು. ಅವರು ಕೊಡಬೇಕು ಅಂದಾಗ ದರ್ಶನ್ ಅವರೇ ಹೇಳಿ ನಮ್ಮ ಇವರಿಗೆ ರಾಮಮೂರ್ತಿಗೆ ಹೇಳ್ಬಿಟ್ಟು ಅದು ಟ್ರಾನ್ಸ್ಫರ್ ಅವ್ರ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ನಾನು ಇದ್ದೆ. ಅದು ಕಾಟೇರ ಅವತ್ತೇ ಕಾಟೇರ ಕೂಡ ಅವ್ರು ಟ್ರಾನ್ಸ್ಫರ್ ಮಾಡಿದ್ದಾರೆ. ಯಾವಾಗ ಅದಾದಮೇಲೆ 5 ವರ್ಷ ಆದಮೇಲೆ 26/4/2021ರಂದು ರಾಕ್ಲೈನ್ ಬ್ಯಾನರಿಗೆ ಅವರು ನಮ್ಮ ಕಾಟೇರ ಅನ್ನೋ ಒಂದು ಸಿನಿಮಾದ ಟೈಟ್ಲನ್ನ ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ. ಆವಾಗ after gap of 5 years.
ಈ MG Ramamurthy ಯಾರಪ್ಪ ಅಂದ್ರೆ ಮೆಜೆಸ್ಟಿಕ್ ಸಿನಿಮಾ ಪ್ರೊಡ್ಯೂಸರ್. ದರ್ಶನ್ ಅವರು ಹೇಳ್ತಾ ಇರ್ತಾರಲ್ಲ, ನನ್ನನ್ನ ರೇಸಿಗೆ ನಿಲ್ಲಿಸಿದ್ದು ರಾಮಮೂರ್ತಿ ಅಂತ, ಅದೇ ರಾಮಮೂರ್ತಿ. ಆಮೇಲೆ ರಾಮಮೂರ್ತಿಯವರು ಉಮಾಪತಿ ಅವರಿಂದ ಕಾಟೇರ ಟೈಟಲ್ ತಗೊಂಡ್ರು, ಮದಗಜ ಟೈಟಲ್ ಕೊಟ್ಟರು. ಅದು ಮ್ಯೂಚುವಲ್ ಎಕ್ಸ್ಚೇಂಜ್, ಕೊಟ್ಟು ತಗೊಂಡ ವ್ಯವಹಾರ ಅಷ್ಟೇ. ಇದನ್ನ ಫಿಲಂ ಚೇಂಬರ್ನವರು ಎಸ್ ಅಂತಾರೆ. ಇನ್ನು ರಾಬರ್ಟ್ ಸಿನಿಮಾ ಟೈಟಲ್ ಕೊಟ್ಟಿದ್ದು ನಾನೇ ಅಂತಾರೆ ದರ್ಶನ್. ಆದರೆ ರಾಬರ್ಟ್ ಸಿನಿಮಾ ರಿಲೀಸ್ ಕಾರ್ಯಕ್ರಮದಲ್ಲಿ ರಾಬರ್ಟ್ ಅನ್ನೋ ಟೈಟಲ್ಲು ನನಗೆ ಇಷ್ಟವಾಗಿರಲಿಲ್ಲ, ನಿರ್ಮಾಪಕರು ಹಠ ಹಿಡಿದು ಮಾಡಿಸಿದ್ರು ಅಂತ ಇದೇ ದರ್ಶನ್ ಹೇಳಿದ್ರು. ಅದು ಬೇರೆ ಕಥೆ ಬಿಡಿ. ಒಟ್ಟಿನಲ್ಲಿ ಈಗ ಕಾಟೇರ ಹಿಟ್ ಕೂಡ ಆಗಿದೆ. ಒಂದು ಸಿನಿಮಾ ಹಿಟ್ಟಾದಾಗ ನಾನೇ ಹಿಟ್ ಮಾಡಿಸಿದ್ದು ಅಂತ ಹೇಳೋರ ನಂಬರ್ ಜಾಸ್ತಿ ಇರುತ್ತೆ. ಸೊ ಈಗ ಕಾಟೇರ ಹಿಟ್ ಆಗಿರೋದಕ್ಕೆ ಹೀರೋ ದರ್ಶನ್ ಅವರೇ ಕಾರಣ. ಯಾಕಂದ್ರೆ ದರ್ಶನ್ ಸ್ಟಾರ್ ಹೀರೋ ಅಲ್ರಿ, ಡೈರೆಕ್ಟರ್ ತರುಣ್ ಸುಧೀರ್ ಕಾರಣ. ಅವರು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಸಿನಿಮಾ ಹಿಟ್ ಆಗ್ತಿತ್ತಾ? ಅವರು ಅಲ್ಲ, ಕತೆ ಹೀರೋ. ಕತೆ ಹೀರೋ ಆಗಿದ್ದಕ್ಕೆ ಸಿನಿಮಾ ಗೆದ್ದಿದ್ದು. ಯಾರ್ರೀ ಅದು? ಮಾಸ್ತಿ ಅವರ ಡೈಲಾಗ್ಸ್ ಹೆಂಗಿದ್ವು ಗೊತ್ತಾ? ಬೆಂಕಿ ಬೆಂಕಿ. ಅದ್ರಿಂದಲೇ ಹಿಟ್ ಆಗಿದ್ದು ಅನ್ನೋರು ಇದ್ದಾರೆ. ಎಲ್ಲ ಸರಿ, ದುಡ್ಡೇ ಹಾಕಿರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ರಿ ಅನ್ನೋದು ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಪ್ರಶ್ನೆ. ಒಟ್ಟಿನಲ್ಲಿ ಸಕ್ಸಸ್ಸಿಗೆ ಸಾವಿರ ಸಾವಿರ ಜನ ಮುಂದೆ ಬರ್ತಾರೆ. ಕಾಟೇರಂದು ಅಷ್ಟೇ.